Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತುಂಬ ಜನ ವಿಶ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ thanks. ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿದು ವ್ಲಾಗ್ ನಾಳೆ ಬರುತ್ತೆ. ಮತ್ತು ಏನಾದರೂ ನನಗೆ ವಿಶ್ ಮಾಡಿದರೆ ಮಾಡೋರ್ಗೂ ಕೂಡ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಏನು ವಿಷಯ ಮಾತಾಡೋಕ್ಕೆ ಬಂದಿದ್ದೀವಿ ಅಂತ ಅಂದರೆ, ಸುನೀತಾ ಸುನೀತನ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಏನಕ್ಕೆ ಅಂತಂದರೆ, ನಾವು ಮೊನ್ನೆ ಆಂಟಿಗೆ ಗಲೀಜು ಹಂಗೆ ಹಂಗೆ ಅಂತೆಲ್ಲ ಕಮೆಂಟ್
ಕೊಳಕಿ ಶಾಂತ ಅಂತೆಲ್ಲ ಕಮೆಂಟ್ ಮಾಡ್ಯಾಳೆ.
ಕಮೆಂಟ್ ಮಾಡಿದ್ದಾಳಲ್ಲ, ಅದಕ್ಕೆ ನಾವು ಮೊನ್ನೆ ಒಂದು ವಿಡಿಯೋದಲ್ಲಿ ಬೈದಿದ್ವಿ. ಅದಕ್ಕೆ ಬಂದು ಮತ್ತೆ ನಾಚಿಕೆ ಮಾನ ಮರ್ಯಾದೆ ಇಲ್ದಂಗೆ ನನ್ನನ್ನು ಇಷ್ಟಪಡೋ ಸೊ ಫ್ಯಾನ್ಸ್ಗೆ ಅವ್ರು ನನ್ನ ಗುಡ್ಡಾಗಿ ನನಗೆ ಕಮೆಂಟ್ ಮಾಡಿದ್ದಾರೆ, ಅವಳನ್ನ ಬೈದಿದ್ದಾರೆ. ಸೊ ಅದಕ್ಕೆ ಹೋಗ್ಬಿಟ್ಟು ಮತ್ತೆ ಅವ್ರಿಗೆಲ್ಲರಿಗೂ ಬೈಕೊ ಬಂದಿದ್ದಾಳೆ. ಅದೊಂದು ಬೇಜಾರಾಯಿತು ನನ್ಗೆ ಇಷ್ಟ ನನ್ನನ್ನು ಇಷ್ಟಪಡೋರಿಗೆ ಮತ್ತೆ ಆ ಥರ ಬೈದಿದ್ದಾಳಲ್ಲ ಅಂತ ಅಂದ್ಬಿಟ್ಟು. ಸೊ ಅದೊಂದು ಬೇಜಾರಾಯಿತು. ಹೆಂಗೆ ರಿಪ್ಲೈ ಕೊಟ್ಟವಳೆ ಅಂತಂದರೆ, ಮಾನ ಮರ್ಯಾದೆ ಇದ್ದವರು ಯಾರನ್ನು ಬಂದು ಈಗೇನೋ ನಾನು ನನ್ನ ಮೆಸೇಜ್ ಕಮೆಂಟಿಂದ ಅವ್ರಿಗೆ ಹರ್ಟ್ ಆಗಿದೆ ಅಂತ ಸಾರಿ ಕೇಳೋದಾಗಲಿ, ಮತ್ತು ಕಮೆಂಟ್ನ ಸ್ಟಾಪ್ ಮಾಡೋದಾಗಲಿ ಮಾಡ್ತಾರೆ. ಸರಿಯಾದರಾದರೆ ಸ್ಟಾಪ್ ಮಾಡ್ತಾರೆ, ಇಲ್ಲಾಂದರೆ ಸಾರಿ ಕೇಳ್ತಾರೆ. ಇವಳು ಮತ್ತೆ ಮೂರು ಬಿಟ್ಟೋಳ ಥರ ಬಂದು ಅವ್ರಿಗೆಲ್ಲ ಕಮೆಂಟ್ಗೆ ರಿಪ್ಲೈ ಕೊಡೋದು, ಮತ್ತೆ ಬೈಯೋದು ಮಾಡ್ತಾವಳೆ ಅಂತ ಅಂದಾಗ ಇನ್ನು ಯಾವ ಸ್ಟೇಜಿಗೆ ಇವಳು ಆರು ನನಗೆ ಹೇಳ್ತಾವಳೆ ಮೂರು ಆರು ಬಿಟ್ಟೋಳು ಅಂತ ಅಂದ್ಬಿಟ್ಟು. ನಾನು ಆರು ಬಿಟ್ಟೋಳಾದರೆ ನೀನು ಲೆಕ್ಕಕ್ಕೆ ಇಲ್ಲದೆ ಇರೋವಷ್ಟು ಬಿಟ್ಟು ಕೂತಿದ್ಯಾ.
ಅವಳು ಎಲ್ಲಾನು ಬಿಟ್ಟವಳು ಬಿಡು.
ಅದಕ್ಕೇನೆ ಅದಕ್ಕೇನೆ ಮತ್ತೆ ಬಂದು ನಿನ್ನೆ ಕಮೆಂಟ್ಗೂ ಕೆಟ್ಟದಾಗಿ ಕಮೆಂಟ್ ಮಾಡಿದಾಳೆ. ನೀನು ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದೀಯ ಅಂತ ಅಂದರೆ ನಿನ್ನ ವ್ಯಕ್ತಿತ್ವ ತೋರಿಸುತ್ತೆ ಆ ಕಮೆಂಟ್.
ಅವಳು ಕೆಟ್ಟಳಾಗೋ ಹೊತ್ತಿಗೆ ಆ ಥರ
ಎಷ್ಟು ವರ್ಸ್ಟ್ ಅಂತ ನಾವಿಬ್ಬರು ಹೇಳ್ತಾ ಇಲ್ಲ. ನಿನ್ನ ಕಮೆಂಟಿಂದ ತುಂಬ ಜನ ನೀನು ದೊಡ್ಡ ವರ್ಸ್ಟ್ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ.
ಎಲ್ಲ ಜನವೂ ಹೇಳ್ತಾವ್ರೆ.
ದೊಡ್ಡ ವರ್ಸ್ಟ್ ಅಂದರೆ ವರ್ಸ್ಟ್. ನನ್ನ ಇಷ್ಟಪಡೋರು ನನ್ನ ನನ್ನ ಬಗ್ಗೆ ಗುಡ್ಡಾಗಿ ನಿನ್ನ ಬಗ್ಗೆ ನೀನು ಮಾಡಿರೋ ಕಮೆಂಟ್ಸ್ಗೆ ಉಗ್ದಿದಾರಲ್ವಾ, ಅವ್ರಿಗೋಗಿ ನೀನು ಏನಕ್ಕೆ ಬೈಬೇಕಾಗಿತ್ತು? ನನಗೆ ಅದೇ ಬೇಜಾರಾಗಿರೋದು.
ಅದೇ ನಮ್ಮನ್ ಬೈಯೋದಲ್ಲ ಅಂತ ಅವ್ರನ್ನೂ ಬೈದಾಳೆ ಹೋಗಿ.
ಹ್ಞೂ ಏನಕ್ಕೆ ಬೈಬೇಕಾಗಿತ್ತು?
ಇವಳು ಕಚುಡದ ಲೌಡಿ ಅಲ್ವಾ ಇವಳು, ಕಿತ್ತೋದಾಳೆ ಇವಳು, ಅದಕ್ಕೆ ಹಂಗೆ ಬೈದಾಳೆ.
ನನಗೆ ಅದೇ ಬೇಜಾರು.
ಇಲ್ಲ ನಿನ್ನ ನಂಬರ್ ಹಾಕ್ಬೇಕು, ಇಲ್ಲ ಡೈರೆಕ್ಟಾಗಿ ಅದು ಎಲ್ಲಿಗೆ ಬರ್ತೀ ಬಾ, ನಾವು ಬರ್ತೀವಿ, ನಿಂದು ತಾಕತ್ತಿರೋಳು ಬರಗೆ ನೋಡೋಣ ಅಲ್ಲಿಗೆ. ಹಿಂದಗಡೆ ಕುತ್ಕೊಂಡು ಕಮೆಂಟ್ ಮಾಡೋದೆಲ್ಲ ಉಗಿಯೋದು, ನೀನು ಕಮೆಂಟಲ್ಲಿ ಮಾತಾಡ್ಕೋಬೇಕಷ್ಟೇ, ನಾವು ಡೈರೆಕ್ಟಾಗೆ ಬರ್ತೀವಿ ಬಾ, ನಿನ್ಗೇನು ಎದ್ರಲ್ಲ ನಾವು ನಾವು ಹಳ್ಳಿಯರು ಅಂತ ಏನು ತಪ್ಪು ತಿಳ್ಕೊಬಿಟ್ಟಿದ್ದೀವಿ, ಹಳ್ಳಿ ಜನ ಇವ್ರು ಏನು ಮಾಡ್ತಾರೆ ಅಂತ. ನೀನು ಯಾವ ಗಲ್ಲಿಲಿದೆಯೋ ಎಲ್ಲಿದೆಯೋ ಗೊತ್ತಿಲ್ಲ. ಶಿಟ್ಯಾಳಾದ್ರೂ ನೀನು ತಿನ್ನೋದು ಅನ್ವಯ, ನಾವು ತಿನ್ನೋದು ಅನ್ವಯ, ನಾವು ದುಡಿದ್ರಿಂದ ನೀನು ತಿಂತಾ ಇದೀಯ. ಹಳ್ಳಿಯರು ಸ್ಟೈಲ್ ಮಾಡೋಕ್ಕಲ್ಲ, ಇವ್ರು ಹಂಗಿರ್ತಾರೆ.
ಶೋಕಿ ಮಾಡಿಕೊಂಡು ಎದ್ದು ಬಿದ್ದು ಸ್ನಾನ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ, ಆಯಿತಾ? ನಾವು ಇಲ್ಲಿ ಕಷ್ಟಪಟ್ಟು ಎಲ್ಲ ಗೇದು ಕೊಟ್ರೆ ನೀನು ತಿನ್ನೋದ್ರಲ್ಲಿ ಅಚ್ಚುಕಟ್ಟಾಗಿ ಕುತ್ಕೊಂಡು ಇನ್ನು ಎಷ್ಟು ಇರಬೇಕು ನಿನಗೆ ಕೊಬ್ಬು?
ಹಳ್ಳಿಯರು ಅಂತ ಚೀಪ ತಿಳ್ಕೊಂಡಿದ್ದೀನಿ, ಹಳ್ಳಿಯರು ನಾವು
ಇಲ್ಲಿ ಕಷ್ಟಪಟ್ಟು ಬೆಳೆದಿರೋ ಬೆಳೆ ಎಲ್ಲ ನೀವು ಎಲ್ಲಿ ತಿಂತೀರಲ್ಲ, ಬೆಳೆದಲ್ಲೇ ಬರುತ್ತಾ ನಿಮಗೆ ತಿನ್ನಕ್ಕೆ?
ಅದೆಲ್ಲ ಬೆಳೆದಲ್ಲೇ ಬರುತ್ತಾ, ನಾವು ಹಳ್ಳಿಯರು ಬೆಳೆದಲ್ಲೇ ಬರುತ್ತಾ ತಿನ್ನಕ್ಕೆ? ಹಳ್ಳಿಯರು ಅಂತ ಕೇವಲವಾಗಿ ತಿಳ್ಕೊಂಡ್ ಮಾತಾಡ್ತೀಯಲ್ಲ, ನಾವು ಕಷ್ಟಪಟ್ಟು ಬೆಳೆಯೋದ್ರಿಂದ.
ಅದನ್ನ ಎಷ್ಟು ಅಚ್ಚುಕಟ್ಟು, ಅದೆಷ್ಟು ಕ್ಲೀನು ನೀನು.
ಹ್ಞೂ, ಇವಳು ಇನ್ನು ಎಷ್ಟು ಕ್ಲೀನಾಗಿ ಹೇಳ ಕಣ, ಕಚಡದ ಲೌಡಿ ಕಿತ್ತೋದಳವಳು.
ಎಲ್ಲರಿಗಿಂತ ದೊಡ್ಡ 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 ವರ್ಸ್ಟು ನೀನು, ದೊಡ್ಡ ಗಲೀಜು ನೀನು, ಆಯ್ತಾ?
ಹ್ಮ್ ನನಗೆ ಗಲೀಜು ಅಂತ ಕೇಳ್ತಾಳೆ, ನಿನಗ್ ಗಲೀಜು ಇರ್ಬೇಕು.
ನೀನು ಅಷ್ಟು ಗಲೀಜಿರೋದಕ್ಕೆ ಆಂಟಿ ಕೇಳಿರೋದು ಬಂದು ಏನಂತ ರಿಪ್ಲೈ ಕೊಟ್ಟೋಳೆ ಗೊತ್ತಾ? ಸುನೀತಾ ನಿಂಗೆ ಯಾಕವ ನಮ್ಮ ಆಂಟಿ ಸ್ನಾನದ ಚಿಂತೆ ಅಂತಂದ್ರೆ ಅದೇನೋ ಮುಚ್ಚೋಲೆ ಅಂತ, ಡ್ಯಾಶ್ ಮುಚ್ಚೋಲೆ ಅಂತ ಮಾಡೋಳೆ.
ಆ ಥರ ಮಾಡ್ತಾರಾ?
ಕೊಳಕಿ ಸುನೀತಾ ಕೊಳಕಿ ಸುನೀತಾ ಅಂದ್ರೆ ನೀನು ನಿಮ್ಮಮ್ಮ ಕೊಳಕಿ, ಅವ್ರ ಅಮ್ಮಂದ ಯಾಕೆ ಅವ್ರ ಅಮ್ಮನ್ ತಕ್ಕ ಯಾಕೆ ಹೋಯ್ತಿ ನೀನು?
ಇವು ಇವ್ರಮ್ಮನು ಕೊಳಕೇನೋ, ಇವಳು ಬೈಯೋದಲ್ಲ ಅಂತ ಇವ್ರ ಅಮ್ಮನೂ ಬೈಸ್ಕಂತಾವಳು, ಕಿತ್ತೋದವಳು.
ಹಾ, ಅವರಮ್ಮ ನಿನ್ನ ನಿನ್ನ ಕಮೆಂಟಿಂದ ನಿನ್ನ ವ್ಯಕ್ತಿತ್ವ ತೋರಿಸುತ್ತೆ. ನಿನಗೆ ನಾಚಿಕೆ ಆಗಬೇಕು. ಮತ್ತೆ ಮೂರು ಬಿಟ್ಟವ್ರ ಥರ ಮತ್ತೆ ಬಂದು ಕೆಟ್ಟದಾಗಿ ಕಮೆಂಟ್, ವರ್ಸ್ಟಲ್ಲೇ ವರ್ಸ್ಟ್ ಕಮೆಂಟ್ ಮಾಡ್ತಾ ಇದ್ದಾಳೆ ಗೈಸ್ ನಿನ್ನೆಯಿಂದ.
ಇದಕ್ಕೆ ನಾವ್ ಹೇಳಿರೋದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ರೆ ಚಂದ. ಇಲ್ಲ ನೀನ್ ಮತ್ತೆ ಕಮೆಂಟ್ ಹಾಕಿದೀಯ ಅಂದ್ರೆ ನೀನ್ ಕಿತ್ತೋದವಳು ಮೂರ್ನು ಬಿಟ್ಟಳು ಲೌಡಿ ಅಂತಲೇ ನಾವು ತಿಳ್ಕೊಳ್ಳೋದು.
ಅದೇನೋ ಮತ್ತೆ ನಿನ್ನೆ ವಿಡಿಯೋಸ್ಗೆ ಏನಂತ ಹಾಕೊಳ್ಳೆ ಗೊತ್ತಾ, ಅದೇನೋ ಕಮೆಂಟ್ ಮಾಡೋಳೆ, ಅದಕ್ಕೆ ನಾನು ಹೋಗಿ ರಿಪ್ಲೈ ಕೊಟ್ಟಿದ್ಕೆ ನಾನು ಸುದ್ದಿಗೆ ಬರಬೇಡಿ, ಏನ್ರಲ್ಲೋ ತೊಗೊಂಡು ಹೊಡಿತೀವಿ, ಡ್ಯಾಶ್ ತೊಗೊಂಡು ಹೊಡಿತೀವಿ ಅಂತ ಹೇಳೋಳಲ್ಲ, ಅದನ್ನೇ ತಗೊಂಡು ನಿನಗೆ ಹೊಡಿತೀವಿ ಮತ್ತೆ.
ಓ ಏನು ಹ್ಮ್ ಅದೇ ಡ್ಯಾಶಲ್ಲಿ ನಿನಗ್ ಡ್ಯಾಶ್ ಮಾಡಿ ಕಳಿಸ್ತೀವಿ ಹೊರತು ನಾವು ಹೊಡ್ಸ್ಕೊಳ್ಳಾರಲ್ಲ ನೀನು.
ಅಲ್ಲ, ಇವತ್ತು ಏನಾದರೂ ಈ ವಿಡಿಯೋಸ್ ನೀನು ಬಂದು ಕಮೆಂಟ್ ಮಾಡಿದೆ ಅಂತಂದರೆ ಗೈಸ್, ನಾನು ಇಷ್ಟೊಂದು ನಾವಿಬ್ಬರು ಏನಕ್ಕೆ ಬೈತಾ ಇದೀವಿ ಅಂತಂದರೆ ಅವಳು ಎಲ್ಲೆಲ್ಲಿಗೋ ಮಾತಾಡಿದಾಳೆ, ಬೈಲೇಬೇಕು, ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಬೈದಿದ್ದಾಳೆ, ಅದು ನನಗೆ ಮನ್ಸಿಗೆ ಬೇಜಾರಾಯ್ತಾ ಇರೋದು.
ಹ್ಮ್ ಅದಕ್ಕೆ ನಮಗ್ ಬೇಜಾರಾಯ್ತು.
ಇವಳು ನಿನ್ನೆ ವಿಡಿಯೋಸಲ್ಲಿ ಏನಂತ ಮಾಡಿದಾಳೆ ಅಂತಂದರೆ, ಏನ್ರಲ್ಲೋ ತೊಗೊಂಡು ಹೊಡಿತೀನಿ ನನ್ನ ಸುದ್ದಿಗೆ ಬಂದರೆ, ಇವಳು ಸುದ್ದಿ ಇವಳು ಯಾರು ಅಂತಂದರೆ ನಮಗೆ ಗೊತ್ತಿಲ್ಲ, ಇವಳು ಸುದ್ದಿಗೆ ನಾವು ಹೋಗಿದ್ಯೋ ನಮ್ಮ ಸುದ್ದಿಗೆ ಇವಳು ಬಂದಿದ್ದಳು ಗೈಸ್.
ನಾವು ಅವಳ ಸುದ್ದಿಗೆ ಹೋಗಿಲ್ಲ, ಅವಳೇ ತಾನೇ ಕೆಟ್ಟ ಕಮೆಂಟ್ ಎಲ್ಲ ಮಾಡಿ ಅವಳೇ ತಾನೇ ನಮ್ಮ ಸುದ್ದಿಗೆ ಬಂದಿರೋದು.
ಹೇಳಿ ನೀವೇನು,
ನಾವು ಅಲ್ಲಿ ಇಲ್ಲಿವರೆಗೂ ನಾವು ಅವಳ ಸುದ್ದಿಗೆ ನಾವೇ ಯಾಕೆ ಹೋಗೋಣ, ಈಗ ಅವಳೇ ಕೆಣಿಕೆಂಗ್ ಬಂದಾಳೆ.
ಅವಳು ಯಾವಳು, ಅವಳ ಫೇಸೇ ಗೊತ್ತಿಲ್ಲ, ಅವಳು ಯೋಗ್ಯತೆಗೆ ಒಂದು ಡಿ ಪಿಗೆ ಒಂದು ಫೋಟೋಸ್ ಹಾಕೊಳ್ಳೋಕಾಯ್ತಿಲ್ಲ.
ಹಾಂ ನೀನು ಮುಸ್ಲಿ ತೋರ್ಸಕ್ಕೆ ನೋಡೋಣ.
ನಾವು ಅಷ್ಟೊತ್ತು ಅಷ್ಟೊಂದು ಕಮೆಂಟ್ ಮಾಡ್ತಾ ಇದೀನಿ, ನಿಂಗೆ ಧೈರ್ಯ ಇದ್ದರೆ ನೀನು ಇಷ್ಟೊಂದು ನಾನು ಏನೂ ಮಾಡೋಕ್ಕಾಯ್ತಿಲ್ಲ, ಬಂದ್ಬಿಡು, ನನಗೆ ಯಾವ ಸೈಬರ್ ಕ್ರೈಮಿಗೆ ಕೊಟ್ಬಿಡ್ತೀಯಾ, ಬಾ ನೋಡೋಣ, ಮಾಡೇ ಬಿಡು ಅಂತ ಅಂದ್ಬಿಟ್ಟು ವರ್ಸ್ಟಾಗಿ ನಿನ್ನ ಭಾಷೆಯಲ್ಲಿ ಹೇಳ್ತಾ ಇದೆಯಲ್ಲ, ನಿನ್ನ ಅವೆಲ್ಲ ನಿನ್ಗೆ ಅಷ್ಟೊಂದು ಧೈರ್ಯ ಇದ್ದರೆ ನಿನ್ನ ನಂಬರ್ ಕಳ್ಸಪ್ಪ, ಕಳ್ಸಪ್ಪ ಅಲ್ಲ ಕಳಿಸು, ನಿನ್ನ ನಂಬರ್ ಕಳ್ಸ
ಹಾಂ ಹ್ಞೂ ಹ್ಞೂ ಕಳ್ಸಗ್ಯಾ ಅನ್ನು, ಅವಳೇನು ಕಳ್ಸಪ್ಪ ಅಂತ ಬೇರೆ ಅನ್ಬೇಡ, ಅವಳು ಕಿತ್ತೋದವಳನ್ನ ಕಳ್ಸಗ್ಯಾ ಅನ್ನು.
ಕಳಿಸು. ನಿನ್ಗೆ ಅಷ್ಟೊಂದು ಧೈರ್ಯ ಇದ್ರೆ ನೀನು ಹೆಂಗ್ಸಾದ್ರೆ, ನೀನು ಹೆಂಗ್ಸೋ ಗಂಡಸೋ ಅನ್ನೋದು ಗೊತ್ತಿಲ್ಲ, ನೀನು ಗಂಡಸಾದ್ರೆ ನೀನು ಒಂದು ಹೆಣ್ಣಿಗೆ ಈ ಥರ ಕಪ್ ಕಮೆಂಟ್ ಮಾಡ್ತಿದ್ಯಾ ಅಂತ ಅಂದರೆ ನೀನು ಗಂಡಸ್ತನಕ್ಕೆ ಅವಮಾನ.
ಅವಳು ಮಾತ್ರ ಅಸಹ್ಯವಾಗಿ ಮಾತಾಡ್ಬೋದು ಕೆಟ್ಟದಾಗಿ.
ಹೆಂಗ್ಸಾದ್ರೆ ನೀನು ಹೆಂಗ್ಸಲ್ಲ, ಒಂದು ಹೆಂಗ್ಸಾಗಿ ಒಂದು ಹೆಂಗ್ಸಿಗೆ ಈ ಥರ ಮಾತಾಡ್ತಾ ಇದೆಯಾ, ಕಮೆಂಟ್ ಮಾಡ್ತಿದ್ಯಾ ಅಂತಂದರೆ ನೀನು ಹೆಂಗ್ಸಾಗಿರೋಕ್ಕೂ ಲಾಯಕ್ಕಿಲ್ಲ. ಸುನೀತಾ ಸತ್ಲು ಅಂತಂದರೆ ನೀನು ಸಾಯಿ, ನಿನ್ನ ಸತ್ಲು, ಅದು ನೆಟ್ಟಗೆ ಕಮೆಂಟು ಮಾಡೋಕ್ಕೆ ಬರಲ್ಲ ಇವಳು ಯೋಗ್ಯತೆಗಿಷ್ಟು. ನಮ್ಮದು ಒಂದು ಪ್ರಮೋಷನ್ ಮಾಡಬೇಕಿತ್ತು, ಹೇಗೆ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನ ಅಂತ ಅಂದ್ಬಿಟ್ಟು ಯಾರೋ ಒಬ್ಬರು ನನಗೆ ಕಮೆಂಟ್ ಆಗಿರೋದಕ್ಕೆ ಅದಕ್ಕೆ ಹೋಗ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಂತ ಅಂದೆ. ಸೊ ಅದಕ್ಕೆ ಎ ಡ್ಯಾಶ್ ದುಡ್ಡು ಕೊಡಬೇಕು, ಇಲ್ಲ ಪುಸ್ಕಟ್ಟೆ ಮಾಡ್ಕೊಡ್ತೀನಿ ಬಾ, ನಿಮ್ಮ ಅಪ್ಪಂದಲ್ವಾ, ಕಷ್ಟ ಬಿದ್ದು ನಿಮ್ಮ ಅಪ್ಪ ಮಾಡ್ಕೊಡ್ತಾನೆ ಎಡಿಟಿಂಗ್ ನನಗೆ ಪುಸ್ಕಟ್ಟೆ.
ಇವಳು ಎಲ್ಲಾರು ಪುಸ್ಕಟೆಲ್ಲ ಮಾಡ್ತಾಳೆ, ಅವ್ರ ಅಪ್ಪನೂ ಅವ್ರ ಅವನು ಮಾಡ್ತಾರೇನೋ.
ಎಷ್ಟು ವರ್ಸ್ಟು ನಿನ್ನ ಯೋಗ್ಯತೆಗೆ ಇಷ್ಟು ಇದಾಕ.
ಅಲ್ಲ, ನೀನು ಕೆಟ್ಟದಾಗಿ ಮಾತಾಡಿ ನಮಗೆ ಕಮೆಂಟ್ ಮಾಡೋದ್ರಿಂದ ಪಾಪ ನಿಮ್ಮ ಅಪ್ಪ ಅಮ್ಮನ ನಾವು ನಾವು ಬೈಯಂಗ್ ಮಾಡಿಸ್ಕೊತಾ ಇದೆಯಲ್ಲ ಹೇಳು.
ಇದ್ರೆ ಚಂದ, ನಮ್ಮ ಸುದ್ದಿಗೆ ಬರ್ದಂಗೆ. ನಮ್ಮ ಸುದ್ದಿಗೆ ಬರಬೇಡಿ ಅಂದ್ರೆ ನಾವು ಬಂದ್ವಾ, ನೀನ್ ಬಂದ ನಮ್ಮ ಸುದ್ದಿಗೆ? ನೀನಿಲ್ಲ ನಮ್ಮ ವಿಡಿಯೋ ನೋಡು ಅಂತ ಅಂದ್ವಾ, ನಮ್ಮ ವಿಡಿಯೋ ಬೇಜಾನ್ ಜನ ನೋಡಿ ಖುಷಿ ಪಡ್ತಾರೆ. ನೀನೇ ಇತ್ತಿಲ್ಲ ಇಷ್ಟಿನ ಗಂಟ, ಈಗ ಎರಡು ದಿವಸದಿಂದ ಹುಡ್ಕೊಂಡಿದ್ಯಾ.
ಫೈವ್ ಹಂಡ್ರೆಡ್ ಬಂತು ನನ್ನ ಹೆಸರು ಹೇಳಿ ವಿಡಿಯೋಗೆ. ಓ ಇವಳು ಯಾರು ಅಂತ, ಇವಳು ಭಾರಿ ದೊಡ್ಡ ಸಾಧನೆ ಮಾಡಾಳೆ ಲೈಫಲ್ಲಿ ಅಂತ ಅಂದ್ಬಿಟ್ಟು ಇವಳು ಹೆಸರು ಹೇಳ್ಬಿಟ್ಟು, ಇವಳು ಬಿಗ್ ಬಾಸ್ಗೆ ಹೋಗ್ಬಿಟ್ಟು ಬಂದಿದ್ಲಲ್ಲ, ಇವಳು ಹೆಸರು ಹೇಳ್ಬಿಟ್ಟು ನಾವು ದುಡ್ಡು ಮಾಡ್ತಾ ಇದ್ವಿ.
ನೀನೇ ತಳಗೆ ನಮ್ಮ ಹೆಸ್ರು ಹೇಳಿ.
ಕಚಡಗಳ ಹೆಸರೆಲ್ಲ ಹೇಳಿ ನನಗೆ ದುಡ್ಡು ಏನು ಅವಶ್ಯಕತೆ ಇಲ್ಲ, ನೀನು ಕಚಡ ಬುದ್ಧಿನೇ ಹೇಳ್ತಾ ಇದೀವಿ ಅಷ್ಟೇ. ಎಸ್, ನೀವು ಅನ್ಕೊಳಕ್ ಹೋಗ್ಬಿಡಿ, ನೀವು ಈ ಥರ ಮಾತಾಡ್ಬಿಡಿ ಅಂತ ಅಂದ್ಬಿಟ್ಟು ಅವಳು ಕಮೆಂಟ್ ಎಷ್ಟು ಕೆಟ್ಟದಾಗಿ ಮಾಡಿದಾಳೆ ಅಂತಂದ್ರೆ, ಎಷ್ಟು ಕೆಟ್ಟದಾಗಿ ಮಾಡಿದಾಳೆ ಕಮೆಂಟ ಅಂತಂದ್ರೆ ಅದನ್ನ ನಾನು ಸೊ ಈ ರೂಲ್ಸ್ ನಾವು ಫಾಲೋ ಮಾಡಬೇಕು, ಯಾಕೆ ಯೂಟ್ಯೂಬ್ ರೂಲ್ಸ್ನ.
ನಮಗೂ ಬೇಜಾರಾಯ್ತೈತೆ ಅವಳು ಆ ಥರ ಕಮೆಂಟ್ ಮಾಡೋದಕ್ಕೆ.
ಬಟ್ ಅದನ್ನ ಮೀರಬಾರ್ದು. ಇದು ಯಾವುದೋ ಕಚಡ ಮಾಡ್ತೈತೆ ಅಂತ ಅಂದ್ಬಿಟ್ಟು ಆ ರೂಲ್ಸ್ನ ನಾವು ಮೀರಬಾರ್ದು. ಎಷ್ಟು ಬೈಬೇಕು ಅಷ್ಟೇ ಬೈಬೇಕು. ಇವ್ಳು ಡೈರೆಕ್ಟಾಗಿ ಬಂದು ನನ್ನ ಹತ್ರ ಮಾತಾಡಿದ್ರೆ ನಾನು ಇವಳು ಏನು ಉಗಿದಿದಳೋ ಅದಕ್ಕಿಂತ ಕಚ್ಚಡವಾಗಿ ನಾನು ಉಗಿತೀನಿ, ನನಗೆ ಗೊತ್ತು. ಕೇಳಿ ಆಂಟಿ ನಾನು ಯಾವ ಥರ ಉಗಿತೀನಿ ಅಂತ ಅಂದ್ಬಿಟ್ಟು. ಯಾಕೆಂತಂದರೆ ಯೂಟ್ಯೂಬ್ ರೂಲ್ಸ್ನ ಫಾಲೋ ಮಾಡ್ಬೇಕು ನಾವು ಒಂದು ವ್ಲಾಗರ್ಸ್ ಆಗಿ.
ಈಗ ಅವಳೊಬ್ಳು ಏನೋ ತಿನ್ನೋ ಕೆಲಸ ಮಾಡ್ತಾಳೆ ಅಂತ ನಾವು ಮಾಡೋಕ್ಕಾಗಲ್ಲ.
ಅವಳೇ ಸ್ನಾನ ಮಾಡಲ್ಲ ಅಂತ ಅಂದರೆ ನೀನು ಮಾಡು ಫಸ್ಟು.
ಹ್ಮ್.
ಇವಳೆಲ್ಲರಿಗೂ ಸ್ನಾನ ಮಾಡೋ ಕಾಂಟ್ರಾಕ್ಟ್ನಾರ ತಗೋತಾಳೆ ನಾವ.
ಇಲ್ಲ, ಎಲ್ಲೋ ಎಲ್ಲರಿಗೂ ಟೋಕನ್ ಮಾಡಿರ್ಬೋದು, ಎಲ್ಲರಿಗೂ ನೀರು ನೀರು ಕಳಿಸ್ತಾಳೇನೋ. ನಾನು ಕರ್ಕೊಬತ್ತೀನಿ ತಡಿ ಸುತ್ತಮುತ್ತ ನಮ್ಮ ಹಳ್ಳಿಯರೆಲ್ಲರ್ನೂ.
ಅರುಣ್ ಕುಮಾರ್ ಅಂತ ಅಂದ್ಬಿಟ್ಟು ನಮ್ಮನೇನೋ ಆಂಟಿ ಬಗ್ಗೆ ನಮ್ಮ ಬಗ್ಗೆ ಆಂಟಿ ಸ್ನಾನ ಚಿಂತೆ ನಿನಗೆ ಯಾಕೆ ಅಂತ ಏನೋ ಒಂದು ಮಾಡಿದ್ಕೆ ಅರುಣ್ ಕುಮಾರ್ ಅನ್ನೋರ್ಗೆ ಆಂಟಿನ ಅವ್ರನ್ನ ವಹಿಸ್ಕೊಂಡು ಮಾತಾಡ್ತಾ ಇದ್ರೆ ನಿಂಗೂ ಏನೋ ಲವ್ ಅಂತ ಕಳ್ಸೋಳೆ. ವಿಡಿಯೋಸ್ ನೋಡೋರೆಲ್ಲ ಇಷ್ಟಪಟ್ಟು ನೋಡ್ತಾರೆ ಅಂತ ಅಂದಾಗ ಇಷ್ಟೆಲ್ಲ ಒಂದೇ ಥರ ಆಗಿರುತ್ತಾ?
ಹ್ಮ್.
ಒಂದೇ ಥರ ಆಗಿರುತ್ತಾ?
ಅವಳೆಲ್
ನೀನಂಗಾರೆ ನಿನ್ನನ್ನು ಇಷ್ಟಪಡೋರ್ಗೆಲ್ಲ ನೀನೊಂದು ಇದು ಮಾ
ಎಲ್ಲಾರನ್ನೂ ಲವ್ ಮಾಡ್ತಾವಳೇನೋ ಅವಳು. ವಂಶಿಕಲ್ಲ ಇವಳು
ಹಾಂ ಅದಕ್ಕೆ ಅವರೇ ಅಂತ ಅವಳು ಹೌದು ನನಗೆ ಲವ್ವೇನೆ. ಸಂಜು ಅಕ್ಕ ನಮ್ಮ ಅಕ್ಕನ ಥರ, ಶಾಂತ ಆಂಟಿ ನಮ್ಮ ಚಿಕ್ಕಮ್ಮನ ಥರ, ಅವ್ರ ವಿಡಿಯೋಸ್ನ ತುಂಬ ಇಷ್ಟಪಟ್ಟು ನೋಡ್ತೀನಿ. ನಿನ್ನ ಥರ ಬೇರೆಯವ್ರಿಗೆ ಹರ್ಟ್ ಮಾಡಿಕೊಂಡು ಕಮೆಂಟ್ ಮಾಡ್ಕೊಂಡೆಲ್ಲ ಕುತ್ಕೊಳ್ಳಲ್ಲ ನಾನು. ರೆಗ್ಯುಲರ್ ವ್ಯೂವರ್ಸ್ ಅವ್ರಿಗೆ ಅವ್ರ ವಿಡಿಯೋನ ಇಷ್ಟಪಟ್ಟು ನೋಡ್ತೀವಿ. ಅವರು ಹೌದು ನನ್ನ ಸಂಜು ಅಕ್ಕ ನನಗೆ ಅಕ್ಕನ ಥರ, ಆಂಟಿ ಚಿಕ್ಕಮ್ಮನ ಥರ ಅಂದ್ಬಿಟ್ಟು ಗುಡ್ ಕಮೆಂಟ್ ಮಾಡಿದ್ದಾರೆ.
ಅಂತ ಒಳ್ಳೆಯವ್ರಿಗೆಲ್ಲ ಬೈದಾಳೆ.
ಅದೊಂದು ಇಷ್ಟ ಆಯ್ತು ನನಗೆ. ಅವ್ರಿಗೆಲ್ಲ ಬೈದೋಳೆ ಅಲ್ಲ, ಹೆಂಗಂದಳೆ ಅಂತಂದರೆ ನೀನು ಅವಳ ವಿಡಿಯೋಸ್ನ ನೋಡ್ತಾ ಇದೆಯಾ ಇಷ್ಟಪಡ್ತೈತಿ ಅಂತಂದರೆ ಲವ್ ಅಂತ ಕಳ್ಸೋಳು. ಮತ್ತು ನಿನ್ನ ಜನ್ಮಕ್ಕೆ ಬೆಂಕಿ ಹಾಕೋಗ ಹಂಗಾರೆ ನಿನಗೆ ಹ್ಞೂ ಪ್ರೀತಿ ಅಂತಂದ್ರೆ ಎಲ್ಲ ಒಂದೇ ಥರ ಇರುತ್ತಾ ನಿನಗೆ?
ಏಕೆ ಅಕ್ಕದಿರು ಚಿಕ್ಕಮ್ಮನ ಥರ ಪ್ರೀತಿಯಾಗಿರಲ್ವಾ? ಪ್ರೀತಿ ವಿಶ್ವಾಸ ಅಂದ್ರೆ ಎಲ್ಲ ಕಡೆಗೂ ತಿಳ್ಕೊಂಡಾಳ ಅವಳು.
ನೀನೆಲ್ಲೋ ನೀನು ನೀನು ಆ ಥರ ಮಾತಾಡ್ತಾ ಇದೆಯಾ, ನಿನ್ನ ಮನ್ಸಲ್ಲಿ ಅದು ಓಡೈತೆ ಅಂತ ಅಂದಾಗ ನೀನು ಎಷ್ಟು ನೀನು ಮನಸ್ಸು ನಿಂದು ನೀನು ನಿನ್ಗೆ ಎಷ್ಟು ನಿನ್ನ
ಕಚ್ಚಿಡದ್ ಮನ್ಸ ಅವಳದು, ಒಳ್ಳೆ ಮನ್ಸಲ್ಲ, ಕಚ್ಚುಡ ಅವಳು.
ಅಲ್ಲ ಅವಳು ನಿಂದ ಲೈನು, ನೀನು ಹೋಗೋ ಲೈನು ದಾರಿ ಯಾವ ಥರ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ.
ಅಲ್ಲ ಕಣಗೆ, ನೀನ್ ಯಾರು ನನ್ನ ಕಚ್ಚುಡ ಕೊಳಕಿ ಶಾಂತ ಅನ್ನಕ್ ನೀನ್ ಯಾವಳಗೆ ನನ್ನ? ನೀನ್ ಎಲ್ಲಿದ್ದೀಯಾ ಬಂದು ಫಸ್ಟು ನನ್ ಡೈರೆಕ್ಟಾಗಿ ಬಾ ನೋಡ್ತೀನಿ, ನೀನ್ ಮುಷ್ಲಿ ನೋಡ್ತೀನಿ ಬರಗ್ಯ.
ಹ್ಞೂ
ಕಿತ್ತೋದವಳು ಕಣಗೆ ನೀನು, ಕಿತ್ತೋದವಳು.
ಎಲ್ಲಾರ್ಗು ಏನೋ ಮುಚ್ಚೋಲೆ ನೀನ್ ಯಾವಳೆ?
ಇವಳು ಎಷ್ಟು ಜನಕ್ಕೆ ಮುಚ್ಚಿಸ್ತಾಳೆ ಇವಳು.
ನನ್ನ ಒಳ್ಳೆ ವ್ಯೂವರ್ಸ್ಗೆಲ್ಲ ಒಳ್ಳೆ ವ್ಯೂವರ್ಸ್ಗೆಲ್ಲ ಬಂದು ಬೈಯಕ್ ನೀನು ಯಾವಳೆ?
ಹ್ಮ್ ಅವ್ರಿಗೆ ಒಳ್ಳೆಯವ್ರ ಪಾಪ, ಅವರು ಒಳ್ಳೆಯವ್ರಿಗೆಲ್ಲ ಉಗಿತೀಯಲ್ಲ ನೀನೇನು ದೊಡ್ಡ ಅನ್ನ.
ಅದೇ ಔತ್ಕೊಂಡ್ ಕೂತಿದ್ಯಲ್ಲಕ್ಕೆ ಬರಗೆ ನಂಬರ್ ಹಾಕಾಗೆ ನೋಡ್ತೀನಿ ನಿಂದ.
ಮೂರು ಬಿಟ್ಟರು ಅಂತಾರೆ ನಮ್ಮ ಕಡೆ. ಮೂರು ಬಿಟ್ಟರು.
ನಂಬರ್ ಹಾಕು, ಇಲ್ಲ ಅಂದ್ರೆ ಬರಗೆ ಅದು ಎಲ್ಲಿಗೆ ಬರ್ಬೇಕು ಬ ಬರೋಳು ನಾವು ಬರ್ತೀವಿ, ನೀನು ಬರಗೆ ನೋಡೋಣ ತಾಕತ್ತಿದ್ರೆ. ಹಂಗೆ ಬಂದು ತಾಕತ್ ತೋರ್ಸು ನೀನು ಕಮೆಂಟಲ್ಲ.
ಪಾಪ ಅವ್ರು ಎಷ್ಟು ಒಂದು ಅರುಣ್ ಕುಮಾರ್, ಸಂಜು ಅಕ್ಕ ನಮ್ಮ ಅಕ್ಕ ಥರ, ಶಾಂತ ಆಂಟಿ ನಮ್ಮ ಚಿಕ್ಕಮ್ಮ ಥರ. I love their contents, I love their videos, I love their personality. ಅದಕ್ಕೆ I regularly watch their contents. If you really hate them, don't watch their contents. Simply they are not promoting anyone to watch them. Why are you simply commenting and showing hatred on them?
ನೋಡು ಪಾಪ ಅವ್ರು ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ಯಾರೆ, ಅಂಥವ್ರಿಗೂ ಬೈದಾಳಲ್ಲ, ಮತ್ತು ಇನ್ನು ಎಂತ ಕಿತ್ತೋದಳು ಇವಳು. ಹಾಂ, ಏನು ಮಾಡೋಣ ಇವಳಿಗೆ?
Guys, ಇನ್ನೂ ಕೆಟ್ಟದಾಗಿ ಮಾಡಿದಾಳೆ ಗೈಸ್, ಅದೆಲ್ಲ ಹೇಳಕ್ಕಾಗಲ್ಲ.
ನೀನು ಕಮೆಂಟಲ್ಲೇ ಇದು ಮಾಡ್ಬೇಕಣಗೆ, ಡೈರೆಕ್ಟಾಗಂತೂ ಬರೋಳಲ್ಲ. ಗೂಬೆ ಲೌಡಿ ನೀನು, ಗೂಬೆ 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 ಲೌಡಿ ಆಗೋದಕ್ಕೆ. ಅದ್ರಲ್ಲೂ ನಾಲ್ಕು ನೈಟಿ ತಗೊಂಡು ಇಕ್ಕೋಬೇಕಂತ ಅಣ್ಣವೇ ಒಟ್ಟಿದ್ದೀನಿ ಬರಗೆ ಹೊಸ ಹೊಸವ
ಒಂದು ನಾಲ್ಕೈದು ಆಂಟಿಯ ಆಂಟಿ ಮೊನ್ನೆ ನೈಟಿ, ಹೊಸ ನೈಟಿ ತೊಗೊಂಡು ಬೀರಿನಲ್ಲಿ ಇಟ್ಟಿದ್ದಾರೆ.
ತಾಣಿದ್ದೀನಿ,
ನಿನ್ನೇನು ದುಡ್ಡು ಹಾಕಿಲ್ಲ ಇಲ್ಲಿ ಆಂಟಿಗೆ ನೈಟಿ ತೊಗೊಂಡು ಇಕ್ಕೊಳಕ್ಕೆ. ಅದೇ ನೈಟಿನ ಒಂದು ಅದ್ರಲ್ಲಿ ಒಂದು ಎರಡು ಭಿಕ್ಷೆ ಹಾಕ್ತಾರೆ, ತಗೊಂಡೋಗಿ ಮೈ ಮನ ಮುಚ್ಕೊ ಫಸ್ಟು.
ನಾನೇ ಕೊಡ್ತೀನಿ ಬಾ. ನಾ ಶಾಂತಕ್ ತಕ್ಕೊಟ್ಟಾಳೆ ಅಂತ ನನ್ನ ಹೆಸ್ರು ಹೇಳ್ಕೊಂಡೆ ಇಕ್ಕೆ ಬಾ, ನನಗೆ ದುಡ್ಡು ಗಿಡ್ ಕೊಡ್ಬೇಡ. ನಾವು ಒಳ್ಳೆಯರಾದ್ರೂ ನಾವು ನಿಯತ್ತಾಗೆ ಬದುಕ್ತಾ ಇದೀವಿ, ಕಷ್ಟಪಟ್ಟು ದುಡಿತಾ ಇದೀವಿ. ನೀನೆಲ್ಲ ಕಷ್ಟಪಡ್ತಾ ಇಲ್ಲ ಪಾಪ. ಸಿಟಿಲಿ ಎಲ್ಲರೂ ದುಡ್ಕೊಂಡು ತಿಂತಾರೋ ಇಲ್ಲ ಅವ್ರು ಕಷ್ಟ ಮಾಡ್ತಾರೋ ಸುಖವಾಗಿ ತಿಂತಾರೋ ಗೊತ್ತಿಲ್ಲ. ಎಲ್ಲರೂ ನಿನ್ನಿಂದ ಪಾಪ ಸಿಟಿಯರೆಲ್ಲರನ್ನು ಬೈಯೋಕ್ಕಾಗಲ್ಲ. ನೀನೇ ಅವಳ ಒಬ್ಳು ಕಿತ್ತೋದಳು ಅಂತ ನಾವು ಬೈತಾ ಇರೋದು, ಎಲ್ಲರನ್ನೂ ಬೈತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ನೀನು ಮತ್ತೆ ಇದೇ ವಿಡಿಯೋಸ್ ನೋಡಿ ಕಮೆಂಟ್ ಮಾಡಿದ್ರೆ ನೀನು ಕಿತ್ತೋದಳು, ನಿಮ್ಮ ಅಪ್ಪ ನೀನು ಹುಟ್ಟಿಲ್ಲ ಅಂತ ಕಣೆಗೆ. ಅದೇ ನಿನ್ನಿಂದ ನಿಮ್ಮ ಅಪ್ಪ ಅಮ್ಮನ್ನು ಯಾಕೆ ಬೈಸ್ತೀಯ? ಮುಚ್ಕೊಂಡು ಇನ್ನ ಕಮೆಂಟ್ ಆಗಲಿ ಏನಾಗಲಿ ನಮ್ಗೆ ಸುದ್ದಿ ಬರಬೇಡ.
ನನ್ನ ಗಂಡನ್ಗೊಂದು ಬೈದಾಳೆ ಮೊನ್ನೆ ಡ್ಯಾನ್ಸ್ ವಿಡಿಯೋಸ್ಗೆ. ನನ್ನ ಗಂಡನ್ಗೂ ಬೈದಾಳೆ. ಯಾಕೆ ನನ್ನ ಗಂಡ
ಹ್ಮ್ ಅದೆಂಥದ್ದು ಅವೆಲ್ಲ ಬೈಯೋದು ಯಾಕೆ?
ಅದು ಹೇಳ್ಬಾರ್ದು ಏನ್ ಬೈದಾಳೆ ಅಂತ ಅಂದ್ಬಿಟ್ಟು.
ಇನ್ನೊಬ್ರ ಗಂಡಗ್ ಬೈಯೋದು?
ಇವಳೇನ್ ದೊಡ್ಡನಾ ಎಲ್ಲರನ್ನೂ ಬೈಯಕ್ಕೆ?
ಹ್ಮ್ ಏ ಮಕ್ಕಳವೋ ಇಲ್ಲ ಗಂಡವನೋ ಇಲ್ವೋ ಇಲ್ಲ ಎಲ್ಲಾರನು ಬಿಟ್ಟು ಕೂತಾಳೋ ಏನೋ ಒಂದು ಗೊತ್ತಲ್ವ ಅವತ್ತಾಗಿ.
ನೀನು ಅಯ್ಯೋ ನಾನು ಈ ಥರ ಕಮೆಂಟ್ ಮಾಡೋದ್ರಿಂದ ತುಂಬಾ ಭಯ ಪಡ್ತಾವ್ರೆ, ಇವ್ರ ಮನ್ಸಿಗೆ ಹರ್ಟ್ ಆಗೈತೆ.
ಹ್ಮ್ ನಾವ್ ಯಾಕೆ ಅದ್ರನ್ನ ಹೇ
ಏ ಹರ್ಟು ಅಂತಂದ್ರೆ ನಿನ್ ನಿನ್ನ ಇದ್ರಲ್ಲಿ ನಿನ್ನ ಗುಣ, ನಿನ್ನ ವ್ಯಕ್ತಿತ್ವ ತೋರಿಸುತ್ತೆ, ಆಯ್ತಾ?
ನಾವೇನ್ ಕಂಡರ್ ಇದ್ರಲ್ಲಿ ಏನ್ ತಿಂತೇ ಇಲ್ಲ ನಾವು.
ಇದಕ್ಕಿಂತ ಇನ್ ಎಷ್ಟು ಬೈಬೇಕು?
ನಾವು ಕಷ್ಟಪಟ್ಟು
ಡೈರೆಕ್ಟಾಗಿ ನಿನ್ನ ನಿನ್ ಥರನೇ ನಿನ್ ಬೈಬೇಕು ಅಂತಂದ್ರೆ ಡೈರೆಕ್ಟಾಗಿ ಬಾ, ತೋರಿಸ್ತೀನಿ.
ಹ್ಮ್
ನಡಿಗೆ ಹೋಗ್ಬೇಕು ನೀನು.
ಕೊಳಕಿ ಶಾನ್ವಂತೆ
ಮಾತಲ್ಲೇ ಮಾತಲ್ಲೇ ಕೋ ಕೊಲ್ತೀವಿ ಹಿಡ್ಕೊಂಡು.
ಸ್ನಾನ ಮಾಡಿಲ್ವಂತೆ. ಈಗ ನಾವು ರೈತರು ಅನ್ಲಕ ನಾವು ಈಗ ಕಷ್ಟಪಡೋದು ದಿವಸಕ್ಕೊನ.
ಈಗ ನಾವಿಲ್ಲಿ ಕಷ್ಟಪಟ್ಟು ಬೆಳೆದಿರೋ ಬೆಳೆ ಎಲ್ಲ ನಿಮಗೆ ಕಳಿಸ್ದಾಗ ನೀನ್ ಚೆನ್ನಾಗಿ ತಿಂತಿಯಲ್ಲ ಕುತ್ಕೊಂಡು, ಅದೆಲ್ಲ ಹಂಗಂಗೆ ಬರುತ್ತಾ?
ಹ್ಮ್ ಈಗ ರೈತರು ಡೈಲಿ ಸ್ನಾನ ಮಾಡೋಕ್ಕಾಗುತ್ತಾ?
ಸ್ಟೈಲ್ ಮಾಡ್ಕೊಂಡು ಶೋಕಿ ಮಾಡಕ್ ಹೋಗುತ್ತಾ? ಆಗುತ್ತಾ?
ಡೈಲಿ ಬಟ್ಟೆ ಚೇಂಜ್ ಮಾಡೋಕ್ಕಾಗುತ್ತಾ? ಈಗ ಡೈಲಿ ವಾರದಲ್ಲೇ ಎರಡು ಸತಿ ಮಾಡ್ಬೋದು, ಮೂರು ಸತಿ ಸ್ನಾನ ಮಾಡ್ಬೋದು. ಡೈಲಿ ಮಾಡೋಕ್ಕಾಗುತ್ತಾ? ನಾವು ಕೆಲಸ ಯಾರು ಮಾಡ್ತಾರೆ? ನೀನ್ ಬಂದ್ ಮಾಡ್ತೀಯಾ? ನಾನು ಡೈಲಿ ಸ್ನಾನ ಮಾಡ್ಕೊಂಡು ಮಲ್ಕೂತಿದ್ರೆ
ನನ್ನ ಗಂಡನ್ ತಕ ಎಲ್ಲ ಯಾಕೆ ಮಾತಾಡ್ತೀಯ ಅಂತ. ನನ್ ನಾನು ಏನ್ ಬೇಕಾದ್ರೂ ಸಹಿಸ್ಕೋತೀನಿ, ನನ್ನ ಗಂಡ ಮಕ್ಳ ಬಗ್ಗೆ ಮಾತಾಡಿದ್ರೆ ನಾನು ಸಹಿಸಲ್ಲ. ಮತ್ತೆ ಅದೇ ರಿಪೀಟ್ ಆದ್ರೆ ಚೆನ್ನಾಗಿರಲ್ಲ. ನನ್ನ ಗಂಡನ ಬಗ್ಗೆ ಮಾತಾಡಕ್ ನೀನ್ ಯಾವಳು?
ಈಗ ಇಕ್ಕಿರೋನೇ ಇಕ್ಕೇತಾರೆ.
ನೀನ್ ಯಾವಳು?
ಹೇಳಿ
ನಿಮ್ಮಂಥವ್ರಿಗೆಲ್ಲ ನಂಗೆ ಡೈರೆಕ್ಟಾಗಿ ಸಿಗ್ಬೇಕು, ಮಾತಲ್ಲೇ ಕೊಂದಾಕ್ಬಿಡ್ತೀನಿ ನಾನು.
ತಂದು ಕೊಟ್ಟು ಅಲ್ಲ, ಇವಳೇನಾರು ತಂದು ಕೊಟ್ಟು ಇಕ್ಕೇಳೆ ಅಂತ ಅಂತ ಇವಳು ಯಾವಳು ನನಗೆ ನೈಟಿ ಬಗ್ಗೆ ಮಾತಾಡಕ್ಕೆ, ಇಲ್ಲ ನನ್ನ ಸ್ನಾನದ ಬಗ್ಗೆ ಮಾತಾಡಕ್ಕೆ ಇವಳು ಯಾವಳು, ಇಲ್ಲ ಕಾಸು ಉಯ್ತಾವಳ, ಕಿತ್ತೋದಳು ಅವಳು ಮಾಡ್ತಾವಳ ಇಲ್ವೋ, ಅವಳೇ ಕೊಳಕೆ ಆಗಿರ್ಬೇಕು, ಅದಕ್ಕೆ ನನ್ನ ನೆನ್ಕಂಡಾಳೆ ಕೊಳಕಿ ಶಾಂತ ಅಂತವ.
ಅಂತರ್ಗೆ ಅದೇ ಜ್ಞಾನ.
ಇಲ್ಲ ಅವಳು ಕೊಳಕ್ ಲೌಡಿ ಆಗಿರೋ ಹೊತ್ತಿಗೆ ನೆನ್ಕಂಡಾಳೆ. ಇನ್ನೊಂದ್ಸತಿ ಕೆಡ್ತ ಕಮೆಂಟ್ ಮಾಡಿದ್ರೆ ಐತೆ ಕಣಗೆ ನಿನ್ಗೆ, ನಾವು ಹಳ್ಳಿ ಜನ.
ನನ್ನ ಗಂಡನ ಬಗ್ಗೆ ಅಂತ ಎಲ್ಲ ನಿನ್ ಗಂಡ ನಿನ್ನ ಚೆನ್ನಾಗಿ ನೋಡ್ಕೋತಾ ಇಲ್ವೇನೋ, ಅದಕ್ಕೆ ನನ್ನ ಗಂಡ ನನ್ನ ಚೆನ್ನಾಗಿ ನೋಡ್ಕೋತಾವ್ರಲ್ಲ, ಹೊಟ್ಟೆ ಉರಿ ಬಂದೈತಿ ನಿನಗೆ.
ಹಾ
ಹಂಗಾರೆ ನಿನ್ ಗಂಡ ಹಂಗಾರೆ ನಿನಗೇನೋ ಇದಾಗಿಲ್ವೇನೋ
ಹಳ್ಳಿಯರ್ ಸವಾಸ, ನೀನು ಹಳ್ಳಿಯರ್ ಜನದ ಬಗ್ಗೆ ಮಾತಾಡ್ತಾ ಇದೀಯ.
ಹಂಗಾರೆ ನೀನ್ ಎಲ್ಲೋ ಹಂಗಾರೆ ನನ್ನ ಗಂಡ ತಡಿ ಒಂದ್ ನಿಮಿಷ, ನನ್ನ ಗಂಡ ನನ್ನ ಮಾತು ಕೇಳ್ಕೊಂಡು ಹೆಡ್ತಿಗೆ ರೆಸ್ಪೆಕ್ಟು ಬೆಲೆ ಕೊಟ್ಕೊಂಡು ನನ್ನನ್ನು ಚೆನ್ನಾಗಿ ನೋಡ್ಕೋತಾವ್ರೆ. ನಿನ್ ಗಂಡ ಏನೂ ಮಾಡ್ತಾ ಇಲ್ವೇನೋ, ಅದಕ್ಕೆ ನಿನಗೆ ಇನ್ನೊಬ್ರು ಗಂಡದಿರ್ ಬಗ್ಗೆ ಬಂದು ಮಾತಾಡ್ತೀಯ. ನಿನ್ ಗಂಡ ಬಿಟ್ಟವನೇನೋ ಹಂಗಾರೆ ನಿನ್ನ ಎಲ್ಲರಿಗೂ ಹೋಗಿ ಸಿಕ್ ಸಿಕ್ತರಿಗೆಲ್ಲ ಬೈಯಿ ಅನ್ನೋ ಆಡು ಕಮೆಂಟ್ ಮಾಡು ಅಂತ ಅಂದ್ಬಿಟ್ಟು. ನಿನ್ ಗಂಡ ಎಲ್ಲ ಸರಿಯಾಗಿ ನೋಡ್ಕೊಂಡಿದ್ರೆ ನೀನ್ ಯಾಕೆ ಬಂದು ಇಲ್ಲಿ ಇನ್ನೊಬ್ರಿಗೆ ಇದು ಮಾಡ್ತಾ ಇದ್ದೆ? ಮದ್ ಮೋಚ್ಕೊಂಡಿದ್ಯೋ ಮೋಚ್ಕೊಂಡೇ ಇಲ್ವೋ ಹಂಗೆ ಕೂತಿದ್ಯೋ ಗೊತ್ತಿಲ್ಲ.
ಹಳ್ಳಿ ಜನದ ಬಗ್ಗೆ ಕೇವಲವಾಗಿ ಮಾತಾಡಬೇಡ. ಹಳ್ಳಿ ಜನ ಅವ್ರು ಒಳ್ಳೆ ರೀತಿನೂ ಇರ್ತಾರೆ, ಕೆಟ್ಟದಾಗಿ ಬಂದಾಗ ಕೆಟ್ಟ ರೀತಿನೂ ತಿರ್ಕೋತಾರೆ ಅಂತ. ನಮ್ಮ ಹಳ್ಳಿ ಜನದ ಬಗ್ಗೆ ಆಗ್ಲಿ, ನಮ್ಮನ್ನ ಸ್ನಾನ ಮಾಡೋದ್ರ ಬಗ್ಗೆ, ಬಟ್ಟೆ ಇಕ್ಕೋದ್ರ ಬಗ್ಗೆ ಎಲ್ಲ ಕೇವಲ ಮಾತಾಡ್ಬೇಡ. ನಾವು ಒಳ್ಳೆಯರಾಗಿದ್ರು ನಾವು ಸ್ಟೈಲ್ ಮಾಡೋದು ಗೊತ್ತು, ಯಾವ ಜಾಗಕ್ಕೆ ಹೆಂಗ್ ಹೋಗ್ಬೇಕು ಅಂತಲೂ ಗೊತ್ತು, ಜಮೀನ್ ಕಡೆ ಹೆಂಗಿರ್ಬೇಕು ಅನ್ನೋದು ಗೊತ್ತು, ಕೆಲಸ ಮಾಡೋದು ಗೊತ್ತು.
ಕೆಲಸ ಮಾಡೋದು ಗೊತ್ತು, ಎಲ್ಲ ಗೊತ್ತು.
ಇನ್ನು ಹಳ್ಳಿಯರಿ ಇನ್
ಸರಿಯಾಗಿ ಮಾತಾಡಿ ಇನ್ನೊಂದು ದಿವಸ. ಈ ಗೈಸ್ ಇನ್ನೊಂದು ಏನಂತಂದ್ರೆ, ನಾನು ಅವಾಗಲೇ ಹೇಳ್ದಂಗೆ ಇಷ್ಟೊಂದು ಇದಾಗಿ ರೂಡಾಗಿ ಬೈತಿದಾರೆ ಅಂತ ಅನ್ಕೊಳಕ್ ಹೋಗ್ಬಿಡಿ. ಅವಳ ಕಡೆಯಿಂದ ಈ ವರ್ಡು ಬಂದಿರೋದಕ್ಕೆ, ಬಟ್ ನಾನು ಬಾಯಿ ಬಿಟ್ಟು ಹೇಳಲ್ಲ, ಆ ವರ್ಡ್ನ ಬಂದಿರೋದಕ್ಕೆ ನಾವು ಅದಕ್ಕೆ ಹೇಳ್ತಾ ಇರೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲಾಸ್ಟು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನು ಅಂತಂದರೆ ಈ ವಿಡಿಯೋಸ್ಗೆ ಮತ್ತೆ ಅವಳು ಬಂದು ಕಮೆಂಟ್ ಮಾಡಿ ನಿಮ್ಗೆ ಏನಾದರೂ ಬೈದ್ಲು ಅಂತ ಅಂದರೆ, ನಂದು ಆಚೆ ಕಡೆ ಬಿಟ್ಟಿದ್ದೀನಲ್ಲ ಹಳೇವು ಆಯ್ಕೊಂಡು ಡೈಲಿ ತಿರುಗ್ತೀನಲ್ಲ ಮನೆ ಹತ್ರ
ನೀವೇ ಹೋಗಿ ಹೊಡೆದ್ಬಿಡಿ ಅವಳಿಗೆ, ಹೇಳ್ತೀನಿ ನಾನು.
ತಿರುಗ್ತೀನಲ್ಲ, ಅದಕ್ಕೆ ಸಮ ಅವಳು. ಅದನ್ನ ಪಿನ್ ಮಾಡ್ತೀನಿ ಅವಳು ಕಮೆಂಟ್ಗೆ ಬಂದ್ ಮೇಲ್ಗಡೆ ಪಿನ್ ಮಾಡ್ತೀನಿ, ಅದು ಡೈರೆಕ್ಟಾಗಿ ಕಾಣಿಸುತ್ತೆ. ಸೊ ಮೆಸೇಜ್ ಕಮೆಂಟ್ಸ್ ಓಪನ್ ಮಾಡ್ತಿದ್ದಂಗೆ ಅವಳದೇ ಮೇಲ್ಗಡೆ ಬರುತ್ತೆ. ಸೊ ಅದೇನಾದರೂ ಅವಳಿಗೆ ಈ ವಿಡಿಯೋಸ್ ಬಂದು ಕಮೆಂಟ್ ಮಾಡಿದ್ಲು ಅಂತ ಅಂದರೆ, ಅವಳು ನಾನು ಆಚೆ ಕಡೆ ಹಳೆವು ಬಿಟ್ಟಿದ್ದೀನಲ್ಲ ಅದಕ್ಕೆ ಸಮ ಅವಳು. ಬಂದು ಎಲ್ಲರೂ ನೀವು ಸೊ ಹೌದು ಎಸ್ ಅಂತ ಎಸ್ ಅಂತ ಅಂದ್ಬಿಟ್ಟು ಆ ಕಮೆಂಟ್ಗೆ ಕಮೆಂಟ್ ಮಾಡಿ ರಿಪ್ಲೈ ಕೊಡಿ.
ನಾವು ಹೊಡೆಯೋದ್ ಬೇಡ,
ಅವಳು ಕಮೆಂಟ್ಗೆ ಪಿನ್ ಮಾಡಿರ್ತೀನಿ ನಾನು ಅವಳಿಗೆ, ಅದ್ರಲ್ಲಿ ಹೊಡೆದಂಗೆ ಅಷ್ಟೇ, ಅದ್ರಲ್ಲಿ ಹೊಡೆದಂಗೆ ಅದ್ರಲ್ಲಾದ್ರೂ ನೋಡಿ ಇನ್ನು ನಮ್ಮ ಕ ಇದಕ್ಕೆ ಏನಾದರೂ ರಿಪ್ಲೈ ಕೊಡ್ದಂಗೆ ಅವಾಗಲಾದ್ರೂ ಬಿಡ್ತಾಳ ನೋಡೋಣ, ಕಮೆಂಟ್ ಮಾಡ್ದಂಗೆ.
ಅವಳೇ ನಮ್ಮ ಸುದ್ದಿಗೆ ಬಂದಾಳೆ, ನನ್ನ ಸುದ್ದಿಗೆ ಬಂದ್ರೆ ಚೆನ್ನಾಗಿರಕ್ಕಲ್ಲ ಅಂತಾಳಲ್ಲ.
ಹೆಂಗೆ ಹೇಳೋಳೆ ಗೊತ್ತಾ?
ಹಾ ಅವಳೇ ತಾನೆ ನಮ್ಗೆ ಈಡಸ್ಗೆ ಕೆಟ್ಟ ಕಮೆಂಟ್ ಎಲ್ಲ ಮಾಡ್ತಾ ಇರಲ್ಲ ಅವಳೇ ತಾನೆ. ನಾವಿಲ್ಲ ಅವಳ ಸುದ್ದಿಗೆ ಹೋಗಿಲ್ಲ, ಇಲ್ಲ ಅವಳಿಗೆ ಕಮೆಂಟ್ ಮಾಡಿಲ್ಲ, ಅವಳೇ ಫಸ್ಟ್ ಕಮೆಂಟ್ ಮಾಡ್ಬಿಟ್ಟು ನಾನು ಸುದ್ದಿಗೆ ಬರಬೇಡಿ ಅಂತಾಳಲ್ಲ, ನೀನು ಎಂತಳಗೆ ಮತ್ತೆ? ಹಾ ಎಂತಳು ಅಂತ ನೀನು ಏ ಕಾಮೆಂಟ್ ಮಾಡ್ಕೊಂಡು ಓದ್ಕೊಂಬಂತಾರ ಆಡ್ತಾ ಇದೆಯಲ್ಗೆ ಬಾರಾಗೆ.
ನಂಬರ್ ಹಾಕು.
ನಂಬರ್ ಹಾಕ್ಬಿಟ್ಟು ಇಲ್ಲ ಬಾ.
ನಂಬರ್ ಹಾಕು. ಸೊ ಗೈಸ್, ನಾನು ಹೇಳ್ದಂಗೆ ಆ ವಿಡಿಯೋಸ್ನ ಅವಳು ಅವಳು ಈ ವಿಡಿಯೋಸ್ಗೆ ಏನಾದ್ರು ಬಂದು ಕಮೆಂಟ್ ಮಾಡಿದ್ರೆ ನಾನು ಅವಳ ಕಮೆಂಟ್ನ ಪಿನ್ ಮಾಡಿರ್ತೀನಿ. ಅವಳು ನಂದು ಆಚೆ ಕಡೆ ಹಳೆ ಬಿಟ್ಟಿದ್ದೀನಲ್ಲ, ಅದಕ್ಕೆ ಸಮ ಸಮ ಅಂತ ನಿಮಗೂ ಅನ್ಸಿದ್ರೆ ಹೌದು ಎಸ್ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ ಕಮೆಂಟ್ನಾರ ನೋಡಿ ನಾಚಿಕೆ ಆಗಲಿ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ಬಾಯ್, ಎಲ್ರಿಗೂ ಬಾಯ್.